ಅಯ್ಯವ್ವ ದೇವ್ರ, ಕೆಲಸ ಮಾಡಿ ಕುಂದ್ರು ಅಷ್ಟೊತ್ತಿಗೆ ಸಾಕು ಸಾಕಾಗತಿ. ಅಲ್ಲ, ನನಗೆ ಒಂದು ಅನುಮಾನ, ಈಟ್ ಮನಿದ ಕೆಲಸ ಮುಗ್ಸಕ ತಳಗ ಮ್ಯಾಗ ಆಗಿ ಹೋಗ್ತೇವೆ ನಾವು. ಏನ ಇಂತಿಂತ ಮನಿ ಕಟ್ಟುತ್ತಾವಲ್ಲ, ಅದು ಹೆಂಗ ಯವ್ವ ಕೆಲಸ ಮಾಡ್ತಾವ ಏನ? ಹ್ಮ್ ಇಂತಿಂತ ಮನಿ ಕಟ್ಟಾರ, ಅದ್ರ ತಕ್ಕ ಆಳನ್ನು ತಂದು ಇಟ್ಕೊಂತಾರ. ನಮ್ಮಂಗ ಸಂಜೆ ಸತ್ರಿ ಎಣ್ಣಿಗಿಲ್ಲ, ಮುಂಜಾನೆ ಸತ್ರ ಮಣ್ಣಿಗಿಲ್ಲ ಅಂತೇಳಿ ರೂಪಾಯಿ ರೂಪಾಯಿ ಲೆಕ್ಕ ಹಾಕಿ ಖರ್ಚು ಮಾಡುವಂಗ ಬಾಳೆ. ಅಯ್ಯೋ ದೇವ್ರೇ ಪರಮಾತ್ಮ, ಮುಂದಿನ ಜನ್ಮದಾಗ ಹುಡ್ಸಿದ್ರ ನನ್ನ ಅಂಬಾನಿ ಮನ್ಯಾಗ ಹುಟ್ಟಸಪ್ಪ ದೇವ್ರೆ. ವಾ ದೇವ್ರೇ, ರೂಪಾಯಿ ರೂಪಾಯಿ ನೋಡಿ ಖರ್ಚು ಮಾಡಿ ಮಾಡಿ ಸಾಕಾಗೈತೆ ನನಗಂತೂ ಹೊತ್ತಾಗ.
ಅಯ್ಯಪ್ಪ ಶಾಂತ, ಹೊಟ್ಟಿ ಜಾಗ ಹಸ್ತತಿ ಊಟ.
ಹ್ಮ್ ಬರ್ರಿ, ಅಡಿಗೆ ಮಾಡಿಟ್ಟೆ ನೋಡಿ ಬರ್ರಿ.
ಏ ಮಾರಾಯ, ನೀ ಇವತ್ತರ ಬ್ಯಾಳಿ ಸಾರು ಮಾಡಿಯೇ ಇಲ್ಲ?
ಬ್ಯಾಳಿ ಸಾರು? ಬ್ಯಾಳಿ ಎಷ್ಟು ಹುಟ್ಟಿಗೆ ಗೊತ್ತೈತೆ? ಬ್ಯಾಳಿ ಸಾರು ಮಾಡಿ ಅಂತ ಟಮಾಟ್ ಸಾರು ಮಾಡಿಟ್ಟೇನಿ. ಟಮಾಟಿ ಸಸ್ತಾ ಇದ್ದು ಸವಿ ಅಂತೇಳಿ ಅದು ಮೊನ್ನೆ ಹರ್ಯಾಕ ಹೋಗಿದ್ನ, ಹೊಲ್ದಾಗಿನ ಹೊಸ್ತಾ ಇದ್ದೆ, ಅವನ್ನೆಲ್ಲ ಹಾಕಿ ಮಾಡೇನಿ. ಚಲೋ ತೆಂಗ ಸಾರು ರುಚಿನಾಗೈತಿ, ತಿನ್ರಿ. ಅಲ್ಲ, ನಿಮ್ದೊಂದು ಕಾಟಪ್ಪ ಆತಾಗ, ಅದನ್ನ ಮಾಡಿ ಇಲ್ಲ ಇದನ್ನ ಮಾಡಿ ಇಲ್ಲ ಅಂದ್ರೆ ಬ್ಯಾಳಿ ತರಕ್ ರೊಕ್ಕ ಬೇಕಲ್ರಿ.
ಏ ಬ್ಯಾಳಿ ಸಾರು ಮಾಡಿದಾಗ ಎಲ್ಲಿ ಬ್ಯಾಳಿ ಇರ್ತಾವ ಅದ್ರಾಗ? ಈಶ್ ಬಿದ್ರೆ ಎರಡು ಬ್ಯಾಳಿ ಸಿಗುದಿಲ್ಲ.
ಈಗ ಏನೀಗ ಉಣ್ತೀರ ಇಲ್ಲ?
ಉಣ್ಣೋದಿಲ್ಲ ನಾನು, ನನಗ ಬ್ಯಾಳಿ ಸಾರ ಬೇಕು ಚಲೋ ತೆಂಗ.
ಏನು ನಿಗ್ರಹಯಪ್ಪ ನಿಂದ ತಗ, ಸಣ್ಣ ಹುಡುಗರು ಆಟ ಮಾಡ್ತಾವಲ್ಲ ಹಂಗ ಆತಿದ ಬಾಳೆ. ಏ ಏ ಈಕಿನ ಬಾಯ್ಲೋಟ ಸುರುತಿ ಸುರುತಿ. ಏನವ? ಒಳಗೋಗಿ ಒಂದು ವಾಟೆ ತಗೋ, ಚಲೋ ದೊಡ್ಡದ ತಗೋ, ತಗೊಳ ಕೈಲೆ, ಸಣ್ಣ ತಗೋಬೇಡ. ತಗೊಂಡ ಗಿರ್ಜವನ್ ಮನೆಗೆ ಹೋಗಿ ಒಂದು ಬ್ಯಾಳೆ ಸಾರಿಸ್ಕೊಂಬ.
ಏ ಹೋಗವ್ವ, ಒಳ್ಳ ಒಳ್ಳ ಸಾರು ಇಸ್ಕೊಂಬ, ಅದು ಇಸ್ಕೊಂಬ, ಇದು ಇಸ್ಕೊಂಬ ಅಂತ ಕಳಿಸ್ತಿ, ನಾವಲ್ಲ ಹೋಗಾಕ.
ಹಾ, ಅಲ್ಲಿ ನೋಡಲ್ಲಿ ಸೊಟ್ಟ ಮಾರಿ ಮಾಡ್ಕೊಂಡು ಕುಂತೈತಿ ನಿಮ್ಮಪ್ಪ. ಹಾ, ಏನ್ ಮಾಡ್ಬೇಕು, ಉಣ್ಣಂದ್ರೆ ಬ್ಯಾಳಿ ಸಾರೇ ಬೇಕಂತ, ಅದಕ್ಕೆ ಹೋಗಿ ಓಟಿಸ್ಕೊಂಬ.
ಏ ಆ ಗಿರ್ಜಕ್ಕರ್ ಮನಿಗ್ ಬ್ಯಾಡೋ ಮಾರಾಯ, ಅವ್ರ ಮನೆ ನೆಟ್ಟು ಬ್ಯಾಳಿ ಸಾರು ಮಾಡೋದಿಲ್ಲ ಏನಿಲ್ಲ ತಗ. ಅವರು ನಿನ್ನಂಗ ಈಟ ನಾಲ್ಕು ಬ್ಯಾಳಿ ಉದಿರ್ಸಿ ಮಾಡ್ತಾರ, ಇಲ್ಲಾಂದ್ರ ಅವ್ರು ಎಲ್ಲಿ ಸಾರು ಮಾಡ್ತಾರ? ಇವಾಗ ನೋಡಿದ್ರೆ ಎಣ್ಣೆ ಖಾರ ಹಾಲು ಒಂದ್ ಏನಾರ ಮೊಸರು ಹಾಕಾಕೊಂಡು ಹಾಕಾಕೊಂಡು ಉಣ್ತಾರ. ಬೇಡ, ನಂಗೆ ಸಾರೇ ಬೇಕು.
ಏನ ಶಾಂತಕ್ಕ, ಗೌಡ್ರ ಏನ ಅನ್ನಕತ್ತಾರಲ್ಲ? ಬಾರವ, ಏನಿಲ್ಲ ನೋಡ ಗಿರ್ಜಿ, ಸಾರು ಬೇಕು, ಬ್ಯಾಳಿ ಸಾರೇ ಬೇಕಂದ್ರ ಟಮಾಟಿ ಸಾರು ಮಾಡಿದ್ನ್ಯಾ, ಅದಕ್ಕೆ ಹೋಗವ ಹಂಗಾರ ಒಟ್ಟು ಗಿರ್ಜಕರ್ ಮನೆಗೆ ಇಸ್ಕೊಂಬ ಅಂತ ಈಕಿಗಂದೆ. ಅಷ್ಟೊತ್ತಿಗೆ ನಿಮ್ ಗೌಡ್ರ ಅವ್ರು ಮಾಡಿರಂಗಿಲ್ಲ, ಜಾಸ್ತಿ ಎಣ್ಣೆ ಖಾರ ಅದು ಇದು ಉಣ್ತಿರ್ತಾರ, ನಂಗ ಬ್ಯಾಳಿ ಸಾರೇ ಬೇಕು ಅಂತ ಅನ್ನಕತ್ತಾರ. ಈಗ ಏನ್ ಮಾಡ್ಬೇಕು ನಾನಾರ? ಇದ್ದಿದ್ದು ಉಣ್ಣಂದ್ರ ನೋಡಲ್ಲ ಮಾರಿ ಸೊಟ್ಟಗ್ ಮಾಡ್ಕೊಂಡು ಕುಂತಿರೋದು. ಗೌಡ್ರ ಹೇಳಿದ ಕರೇನ ಶಾಂತಕ್ಕ, ನಾನು ಸಾರು ಮಾಡಿಲ್ಲ. ಎಣ್ಣೆ ಖಾರ ಹಾಕೊಂಡು ಉಪ್ಪಿನಕಾಯಿ ಚಳಕಾಯಿ ಹಾಕಿದ್ ಉಪ್ಪಿನಕಾಯಿ ನಿಂಬಿಕಾಯಿ ಎಲ್ಲ ಇತ್ತಲ್ಲ, ಅದನ್ನ ಹಚ್ಕೊಂಡ ಮೊನ್ನೆ ಒಂಚೂರು ಹಣಗ ಹರ್ಕೊಂಬಂದಿದ್ ಮಿಜ್ಜಿ ಚಟ್ನಿ ಮಾಡಿದ್ನೆ, ಅದು ತಿಂದ್ವಿ.
ನೋಡ್ದೇನ ನಮ್ಮ ದೇವ್ರ ಸತ್ಯ ನಮಗೆ ಗೊತ್ತಿಲ್ಲನ? ಶಾಂತಿ, ಆ ಪಾರಕರ್ ಮನಿಗ್ ಕಳ್ಸ, ಅವ್ರ ಮನ್ಯಾಗ ಮಸ್ತಾಗಿ ಮಂದಗ ಗಟ್ಟಿನ ಬ್ಯಾಳಿ ಹಾಕಿ ಚಲೋ ತೆಂಗ್ ಸಾರು ಮಾಡ್ತಾರ, ಕಳ್ಸ್ ಕಳ್ಸಲ್ಲಿ.
ಆ ತಣಕ್ ಕುಂದ್ರಿ, ಉಚ್ಚಿ ಕುಡಿದ್ರೆ ತನ್ನ ಇಚ್ಛೆ ಆಗಿರ್ಬೇಕಂತ, ಅದನ್ನ ತಿಳ್ಕೊರಿ ಮೊದಲ. ಸಾರ್ ಮಾಡಿರ್ತಾರಂತ ಅಲ್ಲಿ ಕಳಿಸ್ಬೇಕಂತ ಏನ್ ಅನ್ಕೊಳಕಿಲ್ಲ ಆಕಿ. ಅದು ಇಲ್ಲಿಂದ ಅಲ್ಲಿಗೆ ಸಾರ್ ಕೇಳಕ್ ಕಳ್ಸಿದ್ರ ಅಯ್ಯಯ್ಯ ಏನಿಲ್ದನ ದೌಲತ್ ತೆಕ್ಕಿದೆ, ಇನ್ನು ಸಾರ್ ಇಸ್ಕೊಂಬಂದ್ಬಿಟ್ರೆ ಮುಗಿದು ಹೋತ್ ಕತಿ. ಹಿಂಗ ಮಾಡಿ ಮಾಡಿ ಸಾವಿರ ಸಲ ತಂದತಿ, ಸುಮ್ ಕುಂದ್ರಿ.
ಏ ಏನಾಗೋದಿಲ್ಲ ಹೋಗು ಮರ, ಹೆಣ್ಮಗಳು ಹಂಗೇನಿಲ್ಲ, ಪಾಪ ಕೊಡ್ತತಿ ಹೋಗು.
ಹೋಗವ ಹೋಗ್, ಒಂದ್ ವಾಟೆ ತಗೋ, ದೊಡ್ಡದು ಚಲೋದು ಏನ ಹೋಗಿ ಇಸ್ಕೊಂಬ್ರ ಬ್ಯಾಳಿ ಸಾರು. ನಮ್ಮ ಅಪ್ಪಗ ನಮ್ಮ ಮನೆ ಅಂಟ ಮಾಡಿ ಸಾರು ಗಂಟ್ಲಾಗ ಇಳಿಯಲ್ಲ, ನೀವು ಮಾಡಿದ್ದು ಬ್ಯಾಳಿ ಸಾರೇ ಗಂಟಲ ಇಳಿಯೋದು ಅಂತ ಹೇಳಿ ತಗೊಂಡ್ ಬಾ, ತಂದು ಊಟಕ್ಕೆ ಬಡಿ. ಹ್ಮ್.
ಆದ್ರೂ ಏನೇನ ಪಾರಕ್ಕರ್ ಮನ್ಯಾನ ಅಡಿಗಿ ಅಂದ್ರೆ ಅಡಿಗೆ ಭಾರಿ ರುಚಿ ಮಾಡ್ತಾರ.
ಪಾರಕ್ಕರ್ ಮನೆ ಅಡಿಗೆ ಅಂದ್ರೆ ಅಡಿಗೆ ಅಂದ್ರಲ್ಲ, ಹೌದನ್ನಂಗ ರೊಕ್ಕ ಐತಿ, ಬ್ಯಾಳಿ ಟಮಾಟಿ ಬೆಲ್ಲ ಎಲ್ಲ ಸರಿ ತಂದು ಹಾಕಿ ಸಾರು ಮಾಡ್ತಾರ, ಅದಕ್ಕೆ ರುಚಿ ಆಕ್ಕತಿ. ನಮ್ಮ ಮನೆ ನಂಗನ ಗೋಳ, ಅಯ್ಯಯ್ಯ ನಮ್ಮ ಮನೆಗೆ ಎಣ್ಣೆಗಿದ್ರೆ ಬೆಣ್ಣೆಗಿಲ್ಲ, ಬೆಣ್ಣೆಗಿದ್ರೆ ಎಣ್ಣೆಗಿಲ್ಲ ಅಂತೇಳಿ ಹಿಂಗೈತಿ ಬಾಳೆ. ಇನ್ನೇನ್ ತಂದು ಹಾಕ್ತಿ? ಕರಿಬೇವು ಕೊತ್ತಂಬರಿ ಅಂತ ಬಿಡು, ದೂರದ ಮಾತ ಒಂತ್ರ ತರದೇ ಇಲ್ಲ ಅವ. ಇನ್ನು ಸಾರಿಗೆ ಏನಿರ್ತದ ಅದನ್ನ ಹಾಕಿ ಮಾಡ್ದಪ್ಪ. ಹ್ಞೂನ ಶಾಂತಕ್ಕ, ನಮ್ದು ಅದ ಬಾಳೆ, ಹಂಗಾಗಿ ನಾ ಸಾರು ಭಾಳ ಮಾಡಕ್ ಹೋಗುದಿಲ್ಲ. ಹೋಲ್ ಬಿಡ ತೆಗಿ ಅಂತ ತಿಂದು ಏನಾಗಬೇಕಾಗೈತೆ ಅಂತೇಳಿ ಬಿಡುದು. ಹ್ಞೂನ ಗಿರ್ಜಿ, ಸಾಕಾಗೈತವ ನನಗೂ ಅತ್ತಾಗ. ಆ ಅಲ್ಲ ಅಂದಂಗ ಅದು ಹೋಲ್ ಬಿಡು. ಈಗ ನಮಗೊಂದು ಇದ್ದಿದ್ದ ಹಂಗ ಮೂರು ಹೊತ್ತು ಯಾವಾಗ ಇದ್ದಿದ್ದನ್ ತಿಂದತ್ ಬೇಕಾತಲ್ಲ, ತಂದಿಡೋದು ಗೊತ್ತಿಲ್ಲ. ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಅನ್ನೋದೊಂದು ಕಲ್ತಿರ್ತಾವ.
ಎದ್ದ ಎದಿ ಒದ್ನಿ ಅಂದ್ರ ನೋಡಿಗ ನಿನ್ನವನ ಅಲ್ಲೇ ನಾ ತರ್ಲಾರ್ದಾಕವನ ಅಡಿಗೆ.
ಅಯ್ಯೋ ಹೋಲ್ ಬಿಡ್ರಿ ಗೌಡ್ರೆ, ಎದಕ್ಕೆ ಸಿಟ್ಟಿಗೆ ಐತಿರಿ? ಏನ ಒಂದು ಹೊಟ್ಟಿಗೆ ಸಂಕಟ ತಡಿಲಾರ್ದ ಏನಾರ ಒಂದು ಮಾತಾಡ್ತೇವಪ್ಪ, ಹೆಣ್ಮಕ್ಳು ಅದಕ್ಕೆ ಸಿಟ್ಟಾಗುದನ? ಸಿಟ್ಟಾಗ್ಲಾರ್ದ ಇನ್ನೇನ್ ಮಾಡ್ತಾನ ಹೇಳ ಮತ್ತೆ? ಸಿಟ್ಟಕ್ಕನಂತ ಓದಿವ ಎದಿಗೆ ಎಲ್ಲ. ಹೌದ, ನಂಗೆ ಒಂದು ಸಾ ಸಿಡಿಯಾಗ ಹತ್ತು ರೂಪಾಯಿ ಇಡಂಗಿಲ್ಲ, ಒಂದ್ ಎಲ್ಲರ ಮೈ ಮರ್ತು ಒಂದ್ ಇಪ್ಪತ್ತು ರೂಪಾಯಿ ಇಡಂಗಿಲ್ಲ, ತಗೊಂಡ್ ಹೋಗಿ ಆತು ಬಾರಿಗೆ ಹಾಕಿ ಆತು, ಮತ್ತೆ ನನಗ ಮಾತಾಡ್ತಾರ. ಅಂದಂಗ ಗಿರ್ಜಿ, ಪ್ರೇಮ ಅವ್ರ ಮನೆ ಕಳೆ ತೆಗ್ಯಾಕ ಕಳ್ದಾರಲ್ಲ, ಹೋಗ್ಬೇಕ ನಾಳೆ? ಒಲೆ ಅಕ್ಕಿ ಮನೆಗೆ ಯಾರು ಹೋದಾರು ಕಳೆ ತೆಗ್ಯಾಕ? ತಲೆ ಹಿಡಿಸ್ ಕೈ ಬಿಡ್ತಾವ. ಅವತ್ತು ಪಗಾರ ಕೊಡೋದು ಗೊತ್ತಿಲ್ಲ ನೆಟ್ಗ, ಕೆಲಸ ಒಂದು ನಿಂದ್ರಸ್ತಂಗ ಕುಂದ್ರಸ್ತಂಗ ಮಾಡಿಸ್ತಾಳ, ಕಪ್ ಚಾ ತಂದು ಹೊಲಕ್ಕೆ ಕೊಡುದಿಲ್ಲ. ಹಾ, ಎಷ್ಟು ಕೆಲಸ ಮಾಡಿದ್ರು ಪಗಾರ ಮತ್ತು ಎರಡು ದಿನ ಕಾಡಿಸ್ಕೊಡ್ತಾಳ. ಅವ ಒಮ್ಮೆ ಎರಡು ಸಲ ನೋಡ್ಕೊಂಡೇನ್ವಾ, ನಾ ಹೋಗುದಿಲ್ಲ ಬಿಡು. ಹ್ಮ್ ಕಾಡಿಸ್ ಕೊಡ್ತಾಳ ಅಂದ್ರು ಎರಡು ದಿನ ಬಿಟ್ಟಾರ ಕೊಡ್ತಾಳಲ್ಲ ಗಿರ್ಜಿ, ಅದನ್ನ ಹೇಳು. ಕೈಯಾಗ ರೊಕ್ಕ ಇಲ್ದಂಗ ನಿಂದ್ರದ್ ಬದ್ಲಿ ಹೋದ್ರ ಒಟ್ಟು ಕೈಗೆ ರೊಕ್ಕರ ಹಾಕವು. ಗಿರ್ಜಿ ಸರ್ಕೋ ಇಲ್ಲ. ಅಯ್ಯೋ ಶಾಂತಕ್ಕ, ಜಯ ಬಂದ್ಲ. ಹೂವ ಇದ್ರ ಹೆಣ ಐತ್ಲಿ, ಯಾಕೆ ಹಿಂಗೆ ಕಾಡ್ತಾಳ ಯವ್ವ ಈಕಿ? ಅಲ್ಲ ರೊಕ್ಕ ಕೊಡ್ತೇನೆ ಅಂತ ಹೇಳೇನ್ ನೋಡ್ ನಾನು. ನೋಡಿ ಈ ಕಾಟಕ್ಕರ ಹೋಗ್ಬೇಕು ಕಳೆ ತೆಗಿಯಾಕತ್ತಾಗ. ನಮಗೆ ಮನ್ಯಾಗಿದ್ರೆ ಸುಖ ಐತೆ ಅಂತ ಮಾಡಿ ಏನ? ತಡಿ ತಡಿ, ಇವತ್ತು ರೊಕ್ಕಿಲ್ಲ, ನಾ ಒಂದು ಈಟ್ ಹಿಂದೆ ಅಡಕೋತೀನಿ ಗಿರ್ಜಿ. ಆಕೆ ಮುಂದೆ ಹೇಳಕ ಬೇಡ ರೀ. ಆಕಿ ಶಾಂತವೆಲ್ಲದಾಳ ಅಂತ ಕೇಳಿದ್ರೆ ಹೊರಗೆ ಹೋಗ್ಯಾಳ ಅಂತ ಹೇಳು, ಅಲ್ಲಿ ಹೊಲ ಕಳೆ ತೆಗಿಯಕ್ಕೆ ಹೋಗ್ಯಾಳ, ಯಾರ್ದಾರ ಹೊಲ ಹೇಳ್ರಿ.
ಎದಕ್ ಸಾಲ ಮಾಡ್ಬೇಕು, ತಲಿ ತಪ್ಪಿಸ್ಕೋಬೇಕಂತನ.
ನಿಮ್ಮ ಎದಕ್ ಸಾಲ ಮಾಡ್ಬೇಕಾ? ಹಾ, ಪಿಕ್ಚರ್ಗೆ ಹೋಗಿದ್ದೆ. ಹಾ, ಮಾಲಿಗೆ ಪಿಕ್ಚರ್ಗೆ ಹೋಗಿದ್ದೆ, ಆ ಸಿನಿಮಾ ಟಾಕೀಸ್ಗೆ ಹೋಗಿ ಆಮೇಲೆ ಅರ್ಬಿ ಗಿರ್ಬಿ ತಗೊಂಬಂದೆ ನೋಡು. ನೀನು ಮತ್ತೆ ಬರ್ತಾನೆ ತಡಿ ನೀನು. ಇವ ಕಾಲ ಎಳಕರಾಕತ್ತೆ ಗಸಗಿನ.
ಹಾ, ಮತ್ತ ಹಂದಿ ತಿಂದಂಗ ತಿಂದ್ರ ಮನ್ಯಾಗ ಕುಂತ ಒಳ್ಳೆ ಸುಖ ಹೆಚ್ಚಾಗೈತಿ ನಿನಗ. ಈ ಪರಿ ತಿಂದ್ ತಿಂದ್ ನೋಡ್ ದಸರಾ ನಿಬ್ಬದಂಗ ಉಬ್ಬಕತಿ.
ನಿಮ್ಗ ಬರ್ತೇನೆ. ಅಯ್ಯೋ ದೇವ್ರೇ, ಏನ್ ಹಣೆ ಬರ ಇವ, ನನ್ನ ಕಡೆ ರೊಕ್ಕ ಒಂದಿಲ್ಲ. ಗೌಡ್ರೆ, ಏನ್ ಬಾಗಲ ಗರಾಮ್ ಕುಂತ್ಬಿಟ್ಟಿರಿ? ಎಲ್ಲೆ ಶಾಂತಕ್ಕಿಲ್ಲಗಳ?
ಆಕಿ ಈ ಈರಪ್ಪರ ಹೊಲಕ್ಕ ಕಳೆ ತೆಗಿಯಾಕು ಹೇಳ್ರಿ.
ಅಯ್ಯೋ ದೇವ್ರೇ, ಈರಪ್ಪ ಆಕಿ ಗಂಡನ ಆಕಿ ಗಂಡನ ಹೆಸರ ಹೇಳಕತ್ತಾನಲ್ಲಪ್ಪ ನನ್ನ ಗಂಡ, ಏನ್ ಮಾಡ್ಲಿ?
ಈರಪ್ಪರ ಹೊಲಕ್ಕ? ನಮ್ಮ ಹೊಲಕ್ಕ? ಗೌಡ್ರೆ, ಈಗ ನಾ ಬಂದಿದ್ ನಮ್ಮ ಹೊಲದಿಂತ್ರನ. ನಮ್ಮ ಹೊಲದಾಗ ಏನು ಕೆಲಸ ಇಲ್ಲಲ್ರಿ ಈಗ. ಈಗ ಯಾಕೆ ಕೆಲ್ಸಕ್ಕೆ ಅಲ್ಲಿ ಹೋಗ್ಯಾರ ಅವ್ರು? ಹ್ಮ್ ಶಾಂತಕ್ಕ ಅಲ್ಲಿ ಇಲ್ರಿ ಗೌಡ್ರೆ, ಸುಳ್ಳು ಹೇಳ್ಬೇಡ್ರಿ. ಈರಪ್ಪಲ್ಲ ಜಯಕ್ಕ, ಈರಣ್ಣ, ಈರಣ್ಣರ ಹೊಲಕ್ಕ.
ಹಾ, ಈರಣ್ಣಾರ ಹೊಲಕ್ರಿ.
ಈರಪ್ಪ ಅಂದಿರಿ ಈಗರ? ಈರಣ್ಣ ಅಂದಿದ್ದೆ ಜಯವ. ತಂಡ್ಯಾಗ ಬಂದಿಯಲ್ಲ ಅಲ್ಲಿಂದ ಇಲ್ಲಿಗೆ, ಕಿವಿ ಮುಚ್ಚಾವನ್ ನೋಡು ತಂಡಿಗೆ. ಹ್ಮ್ ಈರಪ್ಪ ಅಲ್ಲ ಅಂದಿದ್ದು, ಈರಣ್ಣ ಈರಣ್ಣ. ಈರಪ್ಪ ಅಂದ್ರೆ ನಿನ್ ಗಂಡ ಅಂತೇಳಿ ಗೊತ್ತಿಲ್ಲನ ನಮಗ. ಅಯ್ಯೋ ದೇವ್ರೇ, ಈರಣ್ಣರ ಹೊಲಕ್ಕ ಕಳೆ ತೆಗ್ಯಾಕ ಹೋಗ್ಯಾರ. ಹೌದಾ? ಅದ ಅಂತ ನಾನು. ಅವು ಯಾಕೆ ಹಿತ್ಲಾಗ ನಿಂತಾಳ? ಅಯ್ಯೋ, ನನ್ನ ಮಗಳು ಬಂತಲ್ಲ ಯವ್ವಾ. ಒದ್ರಬೇಡ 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 ಒದ್ರಬೇಡ, ಸುಮ್ಮನಿರ. ಹ್ಮ್ ಆಯ್ತು ತೋರಿ ಗೌಡ್ರ, ಹಂಗಾರ ಒಟ್ಟು ಶಾಂತಕ್ಕನ ಕಡೆನ ರೊಕ್ಕ ಕೊಡೋದಿತ್ತ ಆಕಿ, ಅದನ್ನ ಹೇಳೋಣ ಅಂತ ಬಂದೆ ಮತ್ತೇನು. ಆಯ್ತು ತೋರಿ, ಸರಿ ಹಂಗಾರ ಬಂದ್ಲಂದ್ರೆ ಹೇಳ್ರಿ ಒಟ್ಟು ಶಾಂತಕ್ಕಗ.
ಹ್ಞೂ ಹ್ಞೂ ರೀ, ಹಾಂ.
ಪಾಪ ಶಾಂತಕ್ಕ ಈಕಿ ಕಾಟಕ್ಕೆ ಹೋಗಿ ಅಲ್ಲಿ ಅಡ್ಕೊಂಡಾಳ. ಅಯ್ಯೋ ದೇವ್ರೆ, ಹೋದ್ಲಾ? ಹ್ಮ್ ಹೋದ್ಲ. ಓಣಿ ದಾಟಿದ್ಲಂದ್ರ ಶಾಂತಕ್ಕ ಹೋದ್ಲ ಬಾ. ಹೋದ್ಲಾ? ಹ್ಮ್ ಯವ್ವ ಹೋದ್ಲ ಯವ್ವ ಹಿಡಂಬಿ ಯವ್ವ. ಇದ್ರ ಮಾರ್ ಮಣ್ಣ ಗಡಗ್ಲಿ ರೊಕ್ಕ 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 ಅಂತ ಬಡ್ಕೋತಾಳ ನೋಡಂದೈತಿ. ಹಾಳಾದ ತಗ ಮೊದ್ಲು ಕಳೆ ತೆಗಿ ಕೆಲಸ ಮುಗಿಸಿ ಇದ್ರ ರೊಕ್ಕ ಇದ್ರ ಹೆಣ ಚಂದ ಮಾಡ್ಬೇಕವ ಯವ್ವ, ಇಲ್ಲ ಅಂದ್ರೆ ನಂಗೆ ನೆಮ್ಮದಿ ಇರಂಗಿಲ್ಲ ಹೋಗತ್ತಾಗ.
ಎದಕ್ ಬೇಕು ಸಾಲ ಮಾಡೋದು, ಈ ನಮ್ನಿ ಅಡ್ಕೊಳ್ಳೋದು ಆಸೆ ಅತ್ತಾಗ.
ತಲೆನ ಹೊಡಿತೇನೀಗ ಅಸಹ್ಯ ಗೀಸಹ್ಯ ಅಂದ್ರೆ. ಸಾಲ ಮಾಡಿದ್ನ ಎದ್ರ ಸಂಬಂಧ ಮಾಡಿದೆ? ಮತ್ತೆ ಹೇಳ್ತಾ ಇದೀನಿ, ಮತ್ತೆ ನಿಮ್ದ ನೀವು ಮಾತಾಡ್ತೀರನ? ಎಲ್ಲ ನಿಮ್ ಹೆಣನಲ್ಲ ಚಂದ ಮಾಡೋದು, ಸಾಲ ಮಾಡಿದ್ನಿ ಅಂತ ತಲೆ ಕೆಡ್ಸಾಕತ್ತಾಗ. ಅಪ್ಪ ಸಾರ್ ತಂದೆ ನೋಡಿ, ಬ್ಯಾಳಿ ಸಾರು ಮಸ್ತ್ ಘಮ ಘಮ ಅನ್ನಕತ್ತೈತಿ.
ಹೌದವ, ಬಾ. ಹಾ, ಗಮ್ ಅಂತ ಆಯ್ತು ನೋಡಿ ಸಾರ್. ನೋಡ್ಲಿ, ಸಾರ್ ಅಂದ್ರೆ ಇದಕ್ಕಂತಾರ. ನೀನ್ ಅವನ
ಹೋಗು ಉಂಬ ಹೋಗು. ಯಪ್ಪ ನನ್ಗಟ
ಬಾರ್ವಾ, ಇಬ್ರು ಬಾ.
ಅಯ್ಯಯ್ಯಯ್ಯ, ಮಂದಿ ಮಂದಿ ಸಾರಿ ಬಾಯ್ ಬಿಡ್ತಾವ ಒಂದಳತಿ. ಶಾಂತಕ್ಕ, ನಿಜ ಹೇಳ್ಬೇಕಂದ್ರ ಆಗಲ್ಲ ನಾನು ಒಂದು ವಾಟೆ ಪಾರಕರ್ ಮನ್ಯಾಗ ಇಸ್ಕೊಂಬಂದಿದ್ದೆ ಸಾರು, ಈಗ ನೀನು ಇಸ್ಕೊಂಬಂದಿ. ಅಯ್ಯೋ ಏನ್ ಆಸೆ ಐತ ನನ್ನ ಇವ. ಈ ಸಲ ಒಟ್ಟು ಯಾವಾರ ಕೈಗೆ ನನ್ನ ಮಗನ ಪಗಾರದ ರೊಕ್ಕದು ಬಂದ್ರ ಹೋಗಿ ಒಂಚೂರು ಸಂತಿ ಯಾರ ತರ್ಬೇಕಾಗೈತವ ಇವ. ಏನ್ ಬಿಡ್ಲಾಗಿರ್ದಿ ತರ್ಬೇಕಂತಂತಾನೆ ಇವು ನೂರ ಎಂಟು ಹರಬು ನೋಡ್ತಿಲ್ಲ, ಪುರ್ಸತ್ತ ಇರಂಗಿಲ್ಲ. ರೊಕ್ಕ ಕೈಗೆ ಬರ್ತಿದ್ದಂಗ ಖರ್ಚಾಕತಿ, ರೊಕ್ಕ ಕೈಗೆ ಬರ್ತಿದ್ದಂಗ ಖರ್ಚಾಕತಿ. ಏನ್ ಸಾಲಿ ಫೀಸ್ ಅಂತ ಅದಂತ ಇದಂತ ಏನಾರ ಒಂದು ಇರ್ತಾವ. ಪಾಪ ನನ್ನ ಮಗ ದುಡಿಯೋದು ಬರೀ ಇದಕ್ಕೆ ಆಗೋಕತ್ತ. ಏನ್ ಮಾಡ್ತಿ ಹೇಳ ನಮ್ಮ ಹಣೆ ಬಾರ. ಹಾ, ಅದಕ್ಕೆ ದೇವ್ರ ಹತ್ರ ಬೇಡ್ಕೊಂಬಿಟ್ಟನಿ, ಮುಂದಿನ ಜನ್ಮ ಅಂತಿದ್ರೆ ಒಂದು ಅಂಬಾನಿ ಮನ್ಯಾಗಾರ, ಟಾಟಾ ಬಿರ್ಲಾನ್ ಮನ್ಯಾಗಾರ, ಇಲ್ಲ ಬೇರೆ ಯಾವ್ದಾರ ದೊಡ್ಡ ಶ್ರೀಮಂತರ ಮನ್ಯಾಗ ಹುಟ್ಸ ತಂದೆ ನನ್ನ. ಹಿಂಗ ಮಾತ್ರ ಹುಟ್ಟಿಸ್ ಜನ್ಮ ತಿನ್ಬೇಡ ಅಂತ ಹೇಳ್ಬಿಟ್ಟನಿ. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಹಡೆದ ತಂದೆ ತಾಯಿಗೆ, ಹಡೆದ ತಂದೆ ತಾಯಿಗೆ ಎಂದು ಬೈಯಬಾರದು, ಬಡತನದ ಮನಿಯೊಳಗ ನಮ್ಮಂತವು ಹುಟ್ಟಬಾರದು.